ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಆರಾಮದೇ ನೋಡ್ರಿ. ನನಗೆ ಸ್ವಲ್ಪ ಆರಾಮಿಲ್ದಂಗೆ ಆಗೈತಿ. ಯಾಕಂತಂದ್ರೆ ನಿನ್ನೆ ಟ್ರಿಪ್ ಹೋಗಿ ಕಪ್ಪತ್ತಗುಡ್ಡ ಜಾತ್ರೆ ಮಾಡಿಕೊಂಡು 5-6 ಕಿಲೋಮೀಟ್ರ್ ನಡೆದೇವಿ. ಸೊ ಸಿಕ್ಕಾಪಟ್ಟೆ ಕಾಲು, ಕೈ, ಫುಲ್ ಓವರಾಲ್ ಬಾಡಿನ ಪೇನ್. ಸೊ ಜಾಸ್ತಿ ಅಂತಂದ್ರೆ ಶೋಲ್ಡ್ರ್ ಪೇನು, ಬಲಗೈ ಅಂಕರ್ ಸಿಕ್ಕಾಪಟ್ಟೆ ನೋವು. ಇಷ್ಟಕೊಂಡ ಅರ್ಬಿ ಒಂದು ತೊಳೆಯವದವು. ನಿನ್ನೆನೂ ಅರ್ಬಿ ತೊಳೆದು ಹಾಕಿ ಹೋಗಿಲ್ಲ ಜಾತ್ರೆಗೆ ಹೋಗ್ಬೇಕಾದ್ರೆ, ಎಲ್ಲ ಹಂಗೆ ಇಟ್ಟು ಹೋಗೇವಿ. ಮತ್ತು ಇವತ್ತಿನ ಎರಡೆರಡು ದಿನದ ಅರ್ಬಿ ತೊಳೆಯೋದವು. ಅದ್ರಾಗ ಬಲಗೈನ ನೋವು ಐತಲ್ಲ, ಹೆಂಗಪ್ಪ ಅರ್ಬಿ ತೊಳಿಲಿ ಅಂತಂದು ಅದೊಂದು ಟೆನ್ಷನ್ ಹತ್ತೈತೆ ನನಗೆ. ಸೊ ಮುಂಜಾನೆ ಎದ್ದೇಳಕ್ಕೂ ಆಗಲಿಲ್ಲ. ಅದ್ರಾಗ ನಾ ಎದ್ದು ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡಿ, ಟಿಫನ್ ಮಾಡಿ, ಹಂಗೆ ಮಾಡಿ ಒಟ್ಟು ಸ್ಕೂಲಿಗೆ ಕಳಿಸಿದೆ. ಆ್ಯಂಡ್ ನೀನು ಟ್ರಿಪ್ ಹೋಗಿರೋದ್ರಿಂದ ಒಟ್ಟು ಆನ್ಲೈನ್ಗೆ ನಾ ಹೋಗಿರಲಿಲ್ಲ. ಸೊ ಇವತ್ತು ಮುಂಜಾನೆ ಎದ್ದು ಮಕ್ಕಳು ಸ್ಕೂಲ್ಗೆ ಕಳಿಸಿಂದ ಒಂದು ಸ್ವಲ್ಪ ಸಣ್ಣ ಪುಟ್ಟ ಆನ್ಲೈನ್ ವರ್ಕೆಲ್ಲ ಮುಗಿಸ್ಕೊಂಡು ಮಲ್ಕೊಂಬಿಟ್ಟೆ ನೋಡ್ರಿ. ಹೆವಿ ಬಾಡಿ ಪೇನು, ಸಮಾಧಾನ ಇಲ್ಲ, ಕಾಲಂಕರ ಸಿಕ್ಕಾಪಟ್ಟೆ ಪೇನ್ ಆಗಿಬಿಟ್ಟವು. ಸೊ ಮಲ್ಕೊಂಡಿದ್ರೆ ಸರಿ ಹೋಗುತ್ತಂತಂದು ಮಲ್ಕೊಂಡಿದ್ದೆ. ನಂಗೆ ಅದ ಕಣ್ಣು ಮುಂದೆ ಅದ ಬರಕಂತಿತ್ತು, ಕಪ್ಪತ್ಗುಡ್ಡ ಜಾತ್ರೆ ಒಳಗೆ ಆಗಿರುವಂಥ ಇನ್ಸಿಡೆಂಟ್. ಕುಂತ್ರು ಅದ ಕಣ್ಣು ಮುಂದೆ ಬರ್ತೈತಿ, ನಿಂತರು ಅದ ಕಣ್ಣು ಮುಂದೆ ಬರ್ತೈತಿ ಇನ್ಸಿಡೆಂಟ್ ನಡೆದಿರೋದು, ಮಕ್ಕೊಂಡ್ರು ಅದ. ಸೊ ಆ ಬಸ್ಸು, ಆ ಗದ್ದಲ, ಆ ಗದ್ದಲದೊಳಗೆ ಸಿಕ್ಕೊಂಡಿದ್ದು, ನನ್ನ ಮಗಳು ಚೀರಾಡಿದ್ದು, ಅತ್ತಿದ್ದು, ನಮ್ಮ ತಂಗಿ ಅತ್ತಿದ್ದು. ಆ್ಯಂಡ್ ಬಸ್ ಒಳಗೆ ಹತ್ತೇನಿ, ವೇಲ್ ಹುಡ್ಕಕ್ಕಂಥೇಳಿ ಹೋಗೇನಿ, ಮತ್ತು ನಾ ಕೆಳಗೆ ಇಳ್ದಿನ ಅಂತಂದು ನನ್ನ ಮಗಳು ಮಮ್ಮಿ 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 ಅಂತ ಚೀರಾಕಂತಿದ್ಲು. ಸೊ ಇದು ಒಟ್ಟು ಮರೆಯೋಕನ ಆಗವಲ್ದು. ಸೊ ಫಸ್ಟ್ ಟೈಮ್ ಎಲ್ಲ ಹೀಗೆಲ್ಲ ಇನ್ಸಿಡೆಂಟ್ ನಡೆದಿದ್ದು ಲೈಫಲ್ಲಿ. ಸೊ ಒಟ್ಟು ಒಂಥರ ಮೈಂಡ್ ಡಿಸ್ಟರ್ಬ್ ಆಗಿಬಿಟ್ಟಿತ್ತು ನನಗೆ. ಸೊ ಸಮಾಧಾನನೇ ಇರಲಿಲ್ಲ ನೋಡ್ರಿ. ಹಸ್ಬೆಂಡ್ ಮುಂದೆ ಅದನ್ನ ಹೇಳಕ್ಕಂತಿದ್ದೆ, ಒಟ್ಟು ಕಣ್ಣು ಮುಂದೆ ಅದ ಬರಾಕಂತೈತಿ ಹೊಳ್ಳ ಮುಳ್ಳ, ಕುಂತ್ರು ನಿಂತರು ಮಕ್ಕೊಂಡ್ರು ಅಂತಂದು ಹೇಳಿದೆ. ಸೊ ಮಲ್ಕೊಂಡಿದ್ದು ಒಂದು ತಾಸು 1.5 ತಾಸು ಮಕ್ಕೊಂಡೆ ನೋಡ್ರಿ. ನಾಷ್ಟನೂ ಮಾಡಿದ್ದಿಲ್ಲ, ನಾಷ್ಟ ಮಾಡೋಂಗೂ ಆಗಲಿಲ್ಲ. ಒಂಥರ ಮನ್ಸಿಗೆ ಸಮಾಧಾನನೇ ಇಲ್ಲ, ಆ ಪರಿ ಆಗಿತ್ತು. ಸೊ ಸ್ವಲ್ಪ ರೆಸ್ಟ್ ಮಾಡಿ ಎದ್ರೆ ಸರಿ ಹೋಗುತ್ತೇನೋ ಅಂತಂದು ಮಲ್ಕೊಂಡೆ. ಸೊ ನಾಷ್ಟ ಮಾಡ್ಲಾರ್ದ ಮಕ್ಕೊಂಡಿದ್ನಲ್ಲ, ಹಸ್ಬೆಂಡನ ಅವರ ಅನ್ನ ಸಾಂಬಾರು ಅದು ಮಾಡಿದರು. ಸೊ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು. ಅವ್ರದ್ದು ಇವತ್ತು ಹಾಲಿಡೇ ಐತಿ. ಸೊ ಹಂಗಾಗಿ ಮನ್ಯಾಗ ಅದಾರ, ಅದ ಒಂದು ಸಮಾಧಾನ, ಅವ್ರು ಅದಾರಲ್ಲ ಅಂತೇಳಿ. ಆ್ಯಂಡ್ ಈಗ ನಾಷ್ಟ ಮಾಡ್ಲಾರ್ದ ಮಕ್ಕೊಂಡಿರೋದ್ರಿಂದ ಹಸ್ಬೆಂಡನ್ನು ಎಬ್ಬಿಸಿ ಈಗ ನೋಡ್ರಿ ಉಣ್ಸಾಕಂತಾರ. ಆ್ಯಂಡ್ ಈಗಷ್ಟ ಅವ್ವಗೂ ಫೋನ್ ಮಾಡಿದ್ವಿ ಊರಿಗೆ, ತಂಗಿ ಮತ್ತು ಅವ್ವ ಇಬ್ಬರು ಹೆಂಗದ್ರ, ನಿಮಗೆ ಹೆಂಗೈತಿ ಬಾಡಿ ಪೇನ್ ಅಂತಂದು. ಸೊ ಅವರು ಶುಕ್ರಗೌರಿ ಪೂಜೆ ಅಂತಂದು ಕಡುಬದು ಮಾಡಕ್ಕಂತೀವಿ, ಸ್ವಲ್ಪ ಬಾಡಿ ಪೇನು ಕಾಲದು ನೋವು ಐತಿ ಅಂಥೇಳಿ ಅನ್ನಕ್ಕಂತಿದ್ರು. ಸೊ ಅವ್ರಿಗೂ ಕಾಲು ನೋವು ಅಂತ ನೋಡ್ರಿ. ಹಸ್ಬೆಂಡ್ ಒಬ್ರಿಗನ ಇಲ್ಲ, ಯಾಕಂದ್ರೆ ಅವರು ಡೈಲಿ ವಾಕು ವರ್ಕೌಟ್ ಅದು ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೇನು ಯಾವುದೇ ರೀತಿ ಕಾಲು ಕೈ ಬಾಡಿ ಪೇನ್ ಎಲ್ಲ ಇಲ್ಲ. ಅನ್ವಿತಾ ಒಂದು ಸ್ವಲ್ಪ ಕಾಲು ನೋವು ಅಂತಂದು ಹೇಳ್ತಿದ್ಲು, ಒಂದೆರಡು ಸಲ ಹೇಳ್ದಂಗೆ ಆದ್ಲು ಅಷ್ಟ. ಅರಿವಿನ ಯಾವುದೇ ರೀತಿ ಕಾಲು ನೋವು, ಬಾಡಿ ಪೇನ್, ಕೈ ನೋವು ಏನು ಹೇಳಿಲ್ಲವ.
ಸೊ ಅವಾಗ ಅದ್ರ ರೀತಿ ಪೇನ್ ಆದಂಗಿಲ್ಲ, ಯಾಕಂದ್ರೆ ಅವ ಬಸ್ಸಿನ ಗದ್ದಲದೊಳಗೆ ಸಿಕ್ಕೊಂಡಿಲ್ಲಲ್ಲ. ಸೊ ಅದಿನ ಗುಡ್ಡ ಹತ್ತು ಇಳ್ದು ಏನು ಮಾಡಿದಿಲ್ಲ, ಸೊ ಅದು ಅಷ್ಟ ಮಾಡ್ಯಾನವ. ಆ್ಯಂಡ್ ನನಗನ ಒಂದು ಸ್ವಲ್ಪ ಕೈನ ಬಲಗೈನ ಜಾಸ್ತಿ ನೋವಾಗ್ಬಿಟ್ಟೈತಿ. ಯಾಕಂತಂದ್ರೆ ಆ ಬಸ್ ಹತ್ಬೇಕಾದ್ರೆ ಗದ್ದಲದೊಳಗೆ ಸಿಕ್ಕೊಂಡಿವಲ್ಲ, ಸೊ ತಂಗಿನ ಅನ್ವಿತನ ಎಳ್ದಾಡಿನಿ ಸ್ವಲ್ಪ, ಹಾಗಾಗಿ ನನ್ನ ಕೈ ಜಾಸ್ತಿ ನೋವಾಗೈತಿ ನೋಡ್ರಿ. ಯಾಕಂದ್ರೆ ನಾವು ಸೇಫ್ ಮಾಡಬೇಕಲ್ಲ, ಗದ್ದಲದೊಳಗೆ ಸಿಕ್ಕೊಂಬಿಟ್ರೆ ನನಗೂ ಆಗವಲ್ದು ಯಾಕ, ನಂಗೆ ಸುಸ್ತು ಆಗಕಂದೈತಿ, ನನಗೆ ಆಗವಲ್ದು ಅಂತಂದು ಆಕಿ ಅನ್ನಕತ್ತಾಳ. ಅನ್ವಿತನು ಮಮ್ಮಿ ಮಮ್ಮಿ ಅಂತ ಚೀರಾಡಕಂತಾಳ, ನನಗೂ ಆಗವಲ್ದು ಮಮ್ಮಿ ಅಂತಂದು. ಆವಾಗಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಜೀವ ಬಾಯಿಗೆ ಬಂದಂಗೆ ಆಗತ್ತೆ ನೋಡ್ರಿ. ಮತ್ತು ಹೊಳ್ಳಿ ನಾವು ಯಾವ ಜಾತ್ರೆನೂ ನೆನೆಸ್ಕೊಂಡಿರ್ಬಾರ್ದು, ಯಾವ ಜಾತ್ರೆಗೂ ಹೋಗಿರ್ಬಾರ್ದು. ಸೊ ಅಂತ ಎಕ್ಸ್ಪೀರಿಯನ್ಸ್ ಆಯಿತು. ಈ ಫ್ರೀ ಬಸ್ ಆದಾಗಿಂದ ಜೀವಕ್ಕೆ ಬೆಲೆನೇ ಇಲ್ದಂಗೆ ಆಗೈತಿ. ಮನುಷ್ಯತ್ವ ಅನ್ನೋದನ್ನ ಕಳ್ಕೊಂಡ್ಬಿಟ್ಟಾರ ಮನುಷ್ಯರು. ಹೆಣ್ಮಕ್ಳಿಗಂತೂ ಬೆಲೆನೇ ಇಲ್ದಂಗೆ ಆಗೈತಿ ನೋಡ್ರಿ. ಬಸ್ ಹತ್ತುವಾಗ ಇಳಿಯುವಾಗ ಎಷ್ಟು ಮಂದಿ ಬೀಳ್ತಾರೋ, ಎಷ್ಟು ಮಂದಿ ಏಳ್ತಾರೋ, ಎಷ್ಟು ಜಗಳ ಕದನ ಇದೆಲ್ಲ ನಡೆಯಕಂತೈತಿ. ಇದನ್ನೆಲ್ಲ ನಾನು ನ್ಯೂಸ್ನ್ಯಾಗ ನೋಡಿದ್ದೆ, ಬಟ್ ನಮ್ಗನ ಓನ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಆ ಜಾತ್ರೆ ಒಳಗೆ ಆಯಿತು ನೋಡ್ರಿ. ಸೊ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ನಿಸ್ತು ಮನ್ಸಿಗಂತೂ. ಏನಾದರೂ ಪ್ರಾಬ್ಲಮ್ ಆದ್ರೆ ಹಂಗೆ ತಮ್ಮ ಪಾಡಿಗೆ ತಾವು ಬಸ್ ಬಿಟ್ಕೊಂಡು ಹಂಗೆ ಹೊಕ್ಕಿರ್ತಾರ. ಒಂದು ಕಂಡಕ್ಟ್ರನು ಕೇರ್ ಮಾಡಲ್ಲ, ಒಬ್ಬರು ಡ್ರೈವರ್ನು ಕೇರ್ ಮಾಡಲ್ಲ. ಸೊ ನಮ್ಮ ನಾವ ಆಗಿರ್ತೀವಿ ನಮ್ಮ ಜೀವಕ್ಕೆ ಜವಾಬ್ದಾರರು ಅಂತ. ಜಾತ್ರೆ ಒಳಗೆ ಭಾಳ ಅಂದ್ರೆ ಭಾಳ ಕ್ರೌಡ್ ಇರ್ತೈತಿ ನೋಡಿದ್ರೆ. ಪೊಲೀಸ್ ಸಿಬ್ಬಂದಿಗಳೆಲ್ಲ ಸ್ವಲ್ಪ ಮೇಂಟೈನ್ ಮಾಡಬೇಕು ಜನನೆಲ್ಲ. ಬಸ್ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಎಷ್ಟೆಲ್ಲ ತೊಂದರೆ ಆಗ್ತಿರ್ತೈತಿ. ಅಲ್ಲಿ ಟೆಂಪಲ್ ಹತ್ರ ಹೆಂಗೆ ಪೊಲೀಸರೆಲ್ಲ ಮೇಂಟೈನ್ ಮಾಡ್ತಿರ್ತಾರೋ ಜನರನ್ನ, ಸೊ ಹಂಗೆ ಅದ ಜಾತ್ರೆ ಒಳಗೆ ಬಸ್ ಎಲ್ಲಿ ಸ್ಟಾಪ್ ಆಗ್ತಿರ್ತಾವಲ್ಲ, ಸೊ ಅಲ್ಲಿನೂ ಒಂದು ಸ್ವಲ್ಪ ಪೊಲೀಸರು ಇದ್ದಿದ್ರ ಸೊ ಅಲ್ಲೆಲ್ಲ ಸ್ವಲ್ಪ ಕಂಟ್ರೋಲ್ ಆಗೋದು, ಜನರನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು. ಅಲ್ಲಿ ಎಷ್ಟೋ ಜನ ಬಿದ್ದರು, ಮುದುಕರಾದವ್ರು ಬಿದ್ದರು. ಸೊ ಅದನ್ನೆಲ್ಲ ನೋಡಿದ್ರೆ ಒಂಥರ ಜೀವ ಮರ ಮರ ಅಂತೈತೆ ನೋಡ್ರಿ. ಬೇರೆ ಎಲ್ಲೂ ಬೇಡ, ಬಸ್ ಡೋರ್ ಹತ್ರ ಒಬ್ಬರು ಪೊಲೀಸರು ನಿಂತ್ರ ಆ ಕ್ರೌಡ್ನ ಎಷ್ಟೋ ಕಂಟ್ರೋಲ್ ಮಾಡ್ಬೋದು. ಆ ಜಾತ್ರೆಗೆ ಹರಕೆ ಅಂತಂದು ಎಲ್ಲ ಥರದ ಮಂದಿನೂ ಬರ್ತಿರ್ತಾರೆ. ಯಂಗೇಜ್ ಅವ್ರು ಅಷ್ಟೇ ಬರ್ತಿರಂಗಿಲ್ಲ, ವಯಸ್ಸಾದವ್ರು ಬರ್ತಿರ್ತಾರೆ, ಮುದುಕರು, ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡು ಬಂದಿರ್ತಾರೆ ಹರಕೆ ತೀರ್ಸಕ್ಕಂತಂದು. ಸೊ ಅಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ ಆಯ್ತು ಅಂತಂದು ನೋಡಿದ್ನಲ್ಲ, ಸೊ ಕಣ್ಣಾರೆ ಆ ದೃಶ್ಯನ ನೋಡಿದ್ನಲ್ಲ, ಸೊ ಹಾಗಾಗಿ ನನ್ನ ಅನಿಸಿಕೆ ನಾನು ಹೇಳಿದೆ ನೋಡ್ರಿ.
ಅದ ಶುಕ್ರಗೌರಿ. ಶುಕ್ರಗೌರಿ ಪೂಜೆ ಮಾಡಕತ್ತ. ಆಸೆ ತೋರಿಸ್ತೀನ. ನಿನಗೂ ತಿನ್ನಂಗ ಆಗತ್ತೆ ಪುಳಿಯೋಗರೆ ನೋಡಿ.
ಕಾಡ್ಸಿದೆ. ಬಾಯಾಗ ಹಲ್ಲು ತಿಂತೀವಿ.
ನೀನು ಫುಲ್ ನೀನು ವಾಕಿಂಗ್ ಆಗಿರ್ತೈತಿ, ನಾವು ದಿನ ಅಡ್ಡಾಡಂಗಿಲ್ಲಲ್ಲ, ನಾವು ಟಯರ್ಡ್.
ನಮ್ಗೇನು ಅನಿಸೇ ಇಲ್ಲ. ಮಾರ್ಕೆಟ್ ಹೋಗ್ಬೇಕು. ಕೆಲಸ ಐತಿ.
ಏನೈತಿ?
ನನಗೆ ಹೋಗೋಣ ಸಾಯಂಕಾಲ.
ಒಂದು ಮಾರ್ಕೆಟ್ನಾಗ ಕೆಲಸ ಐತಿ.
ನಿಂದೇನು?
2-3 ವಾರ ಆತ.
ಎಂತ?
ನೀ ನನ್ನ ಕೈಗನ ಸಿಗವಲ್ಲಿ. ಮಾರ್ಕೆಟ್ನಾಗ ಹೋಗಿ ಆ ಕತ್ರಿ ತೊಗೊಂಬರ್ಬೇಕು. ಎಷ್ಟು ದಿನ ಆತ ಬ್ಲೌಸ್ ಕಟ್ ಮಾಡಕ್ ಕತ್ರಿನ ಇಲ್ಲ, ಎಲ್ಲ ಕತ್ರಿ ಮಾಡಿ ಮಾಡ್ಬಿಟ್ರ. ಪೇಪರ್ ಗೀಪರ್ ಅದು ಇದೆಲ್ಲ ಕಟ್ ಮಾಡಿ ಪೇಪರ್.
ತಗೋ. ಏನು ಮಾಡೋದು? ಏನು ಮಾಡೋದು?
ತೊಗೊಂಬರ್ಬೇಕು.
ಸಾನಿ ಇಸ್ಕೊಂಡ್ಬರ್ಬನ?
ಹೊಸದು.
ಹೊಸದ ಅವನ ಸಾನಿ ಇಸ್ಕೊಂಡು ಬರ್ತಾರ ಹೊಸದಂತ.
ನಿನ್ನ ಬರಂಗಿಲ್ಲ ಅಂದಿ.
ನೀವು ತೊಗೊಂಡು ನೋಡಿ. ನೀವು ಮುಂದಿನ ಹೋಗೋಣ, ಮುಂದಿನ.
ಮುಂದಿನ ವಾರ, ಮುಂದಿನ ವಾರ ಬರೀ ಇದ ನಿಂದ. ನಾನ ಮುನ್ಸಕಂತ ಇಲ್ಲ, ಒಂದ್ ತಿಂಗಳಾತ.
ಇವತ್ತು ಶುಕ್ರವಾರ. ಮಸಾಲೆ ಭಾಳ ಐತಲ್ಲ ಅದಕ್ಕೆ.
ಇಲ್ಲ.
ನಿಮಿತ್ತ ಮಸಾಲೆ ಇದು ಇದು ಇಷ್ಟ ಭಾಳ ತಿಂತಾರೆ. ಮಸಾಲೆ ಭಾಳ ತಿನ್ಬಾರ್ದು.
ಅನ್ವಿತ ಯಾಕೆ ಹೋಗು ನಂದಾಳ?
ಆಕಿ ಏನ ಸುಮ್ಮನೆ ಹಂಗೆ ಹೋಗೋಣ.
ಸುಮ್ಮ ಅಂದ್ರೆ ಏನು?
ನಿನ್ನೆಲ್ಲೇ ಸುಮಾರು ಏನು ಕೊಡ್ಸಿಲ್ಲಲ್ಲ ಆಕಿಗೆ. ಅದಕ್ಕೆ ನನಗೆ ಇದು ಕೊಡಸ ಅಂತ ಅಂತ ಆಯ್ತು ಕೊಡಸ.
ಏನ್ ಕೊಡಸಂದ?
ಹಿಂಗೆ ಫ್ಯಾನಿಂದ ಅಂತ, ಹಿಂಗೆ ಹಿಂಗೆ ಫ್ಯಾನ್ ಸಿಕ್ಕಿದಾಗ.
ಅದು ಎಲ್ಲಿ ಸಿಗ್ತೈತಿ?
ಡಿಮಾಂಡ್ನಾಗ.
ಮೇಕಪ್ ಮಾಡಿ ಪ್ಯಾನ್ ಅದು.
ಹೌದಾ? ಹ್ಮ್ ಹ್ಮ್
ಮೇಕಪ್ ಜಲ್ದಿ ಸೆಟ್ ಆಗ್ಲ ಅಂತಂದ್ ಫ್ಯಾನ್ ಹಿಡ್ಕೊಂತಾರ ಹಿಂಗ. ಅದನ್ನ ಹಾಕಿ.
ಅದು ಅಲ್ಲ, ಹಿಂಗೆ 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 ಹೊಡ್ಕೋದು ಅದು ಅಲ್ಲ. ಅದು ಹಿಂಗೆ ಇದು ಅದರಲ್ಲಿ ಹಿಂಗೆ ಫ್ರೆಶ್ ಮಾಡಿದ್ರೆ ಫ್ಯಾನ್ ತಿರುಗುತ್ತೆ ನೋಡ. ನಿನ್ನೆ ಅಲ್ಲಿ ಹೋಗಿ ಮುಳ್ಳು ಬಡಿಸ್ಕೊಂಡಾಗ ಹಿಂಗಾಗಿ ನಾವು ಉಣ್ಸಾಕತ್ತೀನಿ.
ಮುಳ್ಳು ಬಡಿಸ್ಕೊಂಡ್ ಇಲ್ಲಿ ಇಲ್ಲಿ ಸ್ವಲ್ಪ ಗಾಯ ಐತಿ, ಇಲ್ಲಿ ಮುಳ್ಳು ಚುಚ್ಚೈತಿ, ಇಲ್ಲಿ ಮುಳ್ಳು ಚುಚ್ಚೈತಿ. ಇವರ ಚುಚ್ಚಾರ ನೋಡ್ರಿ ಮುಳ್ಳು.
ಅದಕ್ಕೆ ನನ್ನ ಕಡೆಯಿಂದ ಉಣ್ಸ್ಕೊಳಕತ್ತೀನ. ಹ್ಮ್ ಹ್ಮ್ ತಗೋ.
ಅದ್ರ ಒಂದ ಸ್ವಲ್ಪ ತಗೋ.
ತಗೋ. ಅಂದ್ರೆ ಮಂದಿ
ಮೂವರು ಉಂಡೆ ಕಟ್ತಾರ ಹಿಂಗ.
ಉಂಡಿ ಮಾಡಿ ಹಿಂಗೆ ಹಾಕೊಂಡ್ಬಿಡ್ತು ಕಳಮ್ ಮನಸ್ಸು.
ನೀ ಯಾವ ನೋಡಿ?
ಟಿವಿ ಒಳಗೆ.
ಹ್ಮ್ ಹ್ಮ್ ಅವರು ಬರೀ ಅನ್ನ ಮುದ್ದೆ ಉಂತಾರ, ಅನ್ನ ಮುದ್ದೆ, ಅನ್ನ ಮುದ್ದೆ.
ಚಪಾತಿ ತಿನ್ನೋದು ತಿನ್ನೋದಿಲ್ಲ ಅವರು.
ನಾವಿಲ್ಲಿ ಹಂಗ ರೊಟ್ಟಿ, ಹಂಗ ಅವ್ರು ಸ್ವಲ್ಪ ಸ್ವಲ್ಪ ತಗೋ, ನಾ ಬಾಯಿ ತುಂಬುತ್ತ, ತಿನ್ನಕ್ ಹೋಗಲ್ಲ.
ಇನ್ನು ಸ್ವಲ್ಪ ಐತೆ ನೋಡದ. ಹಾಂ. ಹ್ಞೂ.
ನೋಡ್ರಿ, ನಿನ್ನೆ ಅಲ್ಲಿ ಜಾತ್ರೆಗೆ ಹೋದಾಗ ಸೆಲ್ಫಿ ಸ್ಟಿಕ್ ಮುರಿತು. ಹೊಸ ಸೆಲ್ಫಿ ಸ್ಟಿಕ್ ಒಳಗೆ ಫಸ್ಟ್ ವ್ಲಾಗ್ ಮಾಡಕಂತೀನಿ.
ತಗೋ, ನೀಟಾಗಿ ಹಿಡ್ಕೋ.
ಆದ್ರೆ ಹೆವಿ ಐತಿ ಭಾಳ ಇದು, ಕೈಯಾಗ ಹಿಡ್ಕೊಂಡು ವ್ಲಾಗ್ ಮಾಡಕ್ ಕಷ್ಟ ಆಗುತ್ತ. ಆ ಸಣ್ಣ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು ವ್ಲಾಗ್ ಮಾಡಿದ್ರನ ಕೈ ನುಸಿತಿತ್ತು.
ಹ್ಞೂ.
ಇದು ನೋಡಿ ಇಷ್ಟ. ಈಗ ಎಷ್ಟೊತ್ತಾಗ್ತದೆ, ಎಷ್ಟು ಸೆಕೆಂಡ್ ಮಾಡಿದೆ ಬಿಡ, 20 ಸೆಕೆಂಡ್ ಮಾಡಿದೆ, ಕೈ ಸೋಲ್ತ.
ಹ್ಞೂ. ಹೌದಾ?
ಇದನ್ನ ಹಿಡ್ಕೊಂಡು ವ್ಲಾಗ್ ಮಾಡಕ್ ಅಂಕರ ಆಗಲ್ಲ.
ಆಗತ್ತಲ್ಲ, ರೂಢಿ ಅದ.
ಮನ್ಯಾಗ ಇಟ್ಕೊಂಡು ಅಷ್ಟ ವ್ಲಾಗ್ ಮಾಡೋದು, ಅದು ಗ್ಯಾಸಿನ ಕಟ್ಟಿ ಮ್ಯಾಗ ಇಟ್ಟು ಅಂಕರ್ ಮಾಡಕ್ ಆಗಲ್ಲ ಇದನ್ನ.
ಕುಡಿ ಕುಡಿ ಅನ್ನ ಮೊದಲ.
ಹೊಸ ಸೆಲ್ಫಿ ಸ್ಟಿಕ್ ಬೇಕು, ಈಗ ಮುರ್ದೈತಲ್ಲ ಅಂತದ ಬೇಕು.
ಹ್ಞೂ. ಏನಿಲ್ಲ, ಇದನ್ನ ತಗೋ, ನಡೀತಿ.
ಇದು ಬ್ಯಾಡ, ನಂಗೆ ಆಗಲ್ಲ.
ಹಾಂ, ಊಟ ಮಾಡಲ್ಲ ನಾಗರ್ ನೀನು.
ನೋಡ್ ಕೈಯಾಗ ನೋಡಿ ಎಷ್ಟ್ ದಪ್ಪ ಕಾಣತ್ತ.
ಎಲ್ಲ ಬರೋಬರೈತಿ.
ಹಿಂಗ ಏನಾರು ಹೊರಗೆ ಹೋದಾಗ ವಿಡಿಯೋ ಮಾಡೋದ್ರಿಂದ ಎಲ್ಲರೂ ಅಷ್ಟು ನನ್ನ ನೋಡ್ಬೇಕೆ ನನ್ ಸೆಲ್ಫಿ ಸ್ಟಿಕ್ಕ ಏನ ಆಡ ದಮ್ಮ ಐತಿದ.
ಅಂದ್ರೆ ಫೋನ್ ಬೀಳುದಿಲ್ಲ ಅಣ್ಣ.
ಲೈಟ್ ವೇಟ್ ಇರಬೇಕು, ಕಂಫರ್ಟಬಲ್ ಇರ್ಬೇಕು. ಇದು ಕಂಫರ್ಟಬಲ್ ಇಲ್ಲ, ಲೈಟ್ ವೇಟ್ ಇಲ್ಲ ಇದು.
ಬರೋಬ್ಬರಿ ಐತಿ ಇದು. ಏನಾಗಲ್ಲ. ಮ್ಯಾಗ ಅದ್ರ ಮ್ಯಾಗ 1 ಕೆಜಿ ವೇಟ್ ಹಾಕಿದ್ರು ಏನಾಗಲ್ಲ.
ಯೋ, ಇದು ನಿನಗ ಸೂಟ್ ಆಗತ್ತಾ? ಇದು ಸೆಲ್ಫಿ ಸ್ಟಿಕ್ ನಿನಗ ಸೂಟ್ ಆಗಲ್ಲ ಇದು. ನೀನ ಬ್ಲಾಗ್ ಮಾಡಿದ್ರ ಹಂಗಾದ್ರ.
ನಾವು ಲಾಗ್ ಮಾಡೋಲ್ಲ.
ಬ್ಲಾಗ್ ಮಾಡಲ್ಲ, ಬ್ಲಾಗರ್ ಗಂಡದಿ ನೀನು.
ಹಾಂ ಹಾಂ, ನೀನ ಮಾಡೋದು. ಆದರೆ
ಏನ ಬ್ಲಾಗರ್ ಗಂಡದೇನಿ, ನೀನು ಬ್ಲಾಗ್ ಮಾಡೋದು ನನ್ ಜೋಡಿ.
ನೀನ ಮಾಡೋದು ಲಾಗ್. ಇಲ್ಲ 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 ಇಲ್ಲ, ಅಲ್ಲೇ ನೀನ ಮಾತಾಡೋದು,
ಹ್ಮ್ ಹ್ಮ್ ಹ್ಮ್
ನೀನ ಹೇಳೋದು, ನಾ ಹೇಳಲ್ಲ.
ನೀನ ಹೇಳದ, ನೀನ ಮಾತಾಡೋದು, ನೀನ ಹೇಳೋದು. ನೋಡ್ರಿ ಹೆಂಗಂತಾರ.
ಹ್ಞೂ
ಹಿಡ್ಕೋ, ಕೈ ಸೋಲ್ತ್ ನಂದು. ಈ ಕಡೆ ಕ್ಲಿಯರ್ ಬರ್ತೈತಿ ನೋಡು. ಏನ ಲೈಟ್ ಅನ್ಸತ್ತಲ್ಲ, ಬಗ್ಗಸು ಅದೊಂದ್ ಸ್ವಲ್ಪ.
ಹ್ಞೂ ಹ್ಞೂ.
ಕುಡ್ದಿ ಮಜ್ಜಿಗೆ?
ವರ್ಷ ಮಜ್ಜಿಗೆ ಕಲಿ ಹುಡುಗರು ಕುಡಿತಿದ್ರನ?
ಕೈ ಸೋತ್ ಬಿಡತಿ ಕೈ.
ಹ್ಞೂ
ಸೆಲ್ಫಿ ಸ್ಟಿಕ್ ಹಿಡ್ದು ಈ ಕೈ ಸೋಲ್ತ.
ಹ್ಞೂ
ನಿಜ ಅದನ್ನ ಫುಲ್ ಡೇ ಅನ್ನ ಕೈಯಾಗ ಹಿಡ್ಕೊಂಡು ಫುಲ್ ಹೈರಾಣ ಆಗ್ಬಿಡ್ತಾನ ಮನುಷ್ಯ.
ಹ್ಞೂ. ಏನೋ ನೋಡ ಹಿಡ್ಕೊಂಡಿಲ್ಲ,
ಆದ್ರೆ ಇವತ್ತು ತಗೊಂಡ್ ಬರ್ಬೇಕು ಹೋಗಿ.
ಗೊತ್ತಾಗೋದಿಲ್ಲ. ಹಾಂ, ಇಲ್ಲಿ ಒಂದು ಕೆಲಸ ಹೋಗಿ ಬರ್ತೀನಿ ನಾನು.
ಇವತ್ತಾಗಲ್ಲ, ಅನ್ವಿತ ಕರ್ಕೊಂಡೋಕ್ಕೇನಂದಾಳಲ್ಲ.
ಯಾಕೆಂದ್ರೆ ಡಿಮಾರ್ಟ್ ಕರ್ಕೊಂಡು ಹೋಗ್ತೀನಿ.
ಮತ್ತ ಡಿಮಾರ್ಟಿಗೆ ಹೋದ್ರ ಅತ್ತ ಮಾರ್ಕೆಟ್ ಕಡೆ ಹೋಗಿ, ಅದ್ಯಾವ್ದು ಗಲ್ಲಿ, ಪಾಪಡೆ ಗಲ್ಲಿ,
ಹ್ಞೂ, ಪಾಪಡಿ ಕಲ್ಲಿ.
ಅದ್ ಹೆಂಗ ನೆನ್ಪಿಟ್ಕೋತೀನಿ ಹೇಳಿ ಹೆಸರು?
ಯಾಕೆ ಪಾಪಡಿ? ಪಾಪಡಿ ತಿಂದ್ರೆ ರೂಢಿ ಐತೆ.
ಅದ ಗಲ್ಲಿ ಹೆಸರು ನೆನಪಾಗ್ಲಿಲ್ಲ ಅಂದ್ರ ನಾವು ಸಣ್ಣದ ಪಾಪಡೆ ತಿಂತೀವಲ್ಲ, ಅದನ್ನ ನೆನಪು ಮಾಡ್ಕೊಂಡ್ಬಿಡ್ತೀನಿ, ಆ ಪಾಪಡೆ ಗಲ್ಲಿ ಅಂತಂದು ಹೇಳ್ತೀನಿ.
ಹ್ಞೂ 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 ಹ್ಞೂ.
ಹೆಸರು ಹೆಂಗಿಟ್ರ ನೋಡೋದು, ಗಲ್ಲಿ ಹೆಸರು ವಿಚಿತ್ರ ಆಗದ.
ಪಾಪಡಿ
ಆದ್ರೆ ಇಲ್ಲಿ ಬೆಳಗಾವಿ ಒಳಗ ಬೆಂಡಿಕಾಯಿ ನೋಡ್ರಿ.
ಅವು ಹೇಳ. ಈ ಕಡೆಲ್ಲವ್ರಿಗೆ ಇವು ಇಲ್ಲಿ ಹೆಸರು ಓಕೆ. ಇವರು ಆ ಕಡೆ ಹೋದ್ರ ಅಯ್ಯೋ ಇಲ್ಲಿ ಇತ್ತಾಗ ಹಿಂಗೆ ಹೆಸರು ಅದ, ಅವನು ಊರ ಹೆಸರು ಅಂತಾರೆ.
ನೋಡೋದು ಪಾಪಡೆ ಗಲ್ಲಿ ಅಂತ.
ಹ್ಮ್
ಮತ್ತಿದು ಬೆಂಡಿ ಬಜಾರ್, ಅದು ಬೆಂಡಿಕಾಯಿ ಬೆಂಡಿ ಬಜಾರ್.
ಹ್ಮ್ ಹ್ಮ್
ಮತ್ತಿನ್ನೊಂದು ಅದು ಪಾಂಗಳ ಗಲ್ಲಿ. ಪಾಂಗಳ ಅಂದ್ರೆ ಏನು?
ಅದು ಮರಾಠಿ ಒಳಗೆ ಏನಾಗುತ್ತೆ ಯಾರಿಗೆ ಗೊತ್ತ?
ಪಾಂಗಳ ಒಳಗ ಏನೋ ಗೊತ್ತಿಲ್ಲ. ಯಾರು ಬೆಳಗಾವಿ ವಿಭಾಗಿಸಿದ್ರಂದ್ರ ಪಾಂಗಳ ಅಂದ್ರೆ ಏನಂತ ಅಂದು ಕಮೆಂಟ್ ಮಾಡಿ ಹೇಳ್ರಿ.
ಹ್ಮ್
ಪಾಂಗಳ ಗಲ್ಲಿ ಅಂತ. ಅದೇನು ಗಣಪತಿ ಗಲ್ಲಿ ಅಂದ್ರೆ ಓಕೆ ಬಿಡಲ್ಲ, ಯಾಕಂದ್ರೆ ಗಣಪತಿ ಗುಡಿ ಐತಿ, ಅದು ಗಣಪತಿ ಗಲ್ಲಿ ಓಕೆ.
ಹ್ಮ್ ಹ್ಮ್
ಮತ್ತ ಅಲ್ಲಿ ಆಂಜನೇಯನ ಗುಡಿ ಐತಲ್ಲ, ಅದು ಅಂಜನಗರ ಏನದು?
ಚವಾಟ್ ಗಲ್ಲಿ ಅಂತಾರ.
ಚವಾಟ್ ಅಂದ್ರೆ ಏನನ?
ಅದೇನೋ ಗೊತ್ತಿಲ್ಲ.
ಚವಾಟ್ ಗಲ್ಲಿ ಅದು ನೋಡ್ರಿ. ಇದು ಬೆಳಗಾವಿ ಒಳಗ ಮಾರ್ಕೆಟ್ ಒಳಗಿನ್ನು ಹೆಸರು ಹೇಳಕಂತೀವಿ ಚವಾಟ್ ಗಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತ
ಮತ್ತೆ ಯಾವ ಅದಾವು ನೆನಪಿಲ್ಲ ನನಗೆ.
ಇವು ಸ್ವಲ್ಪ ವಿಚಿತ್ರ ಕಡೆ ಬಜಾರ್ ಅಂತ, ಕಡೆ ಬಜಾರ್.
ಕಡೆ ಬಜಾರ್ ಅಂದ್ರೆ ಸಿಟಿ ಒಳಗೆ ಈ ಕಡೆ ಕಡೆ ಬಜಾರ್ಗೆ ಫಸ್ಟಿಗೆ ಕಡೆ ಬಜಾರ್ ಅಂತಾರ.
ಮತ್ತೆ ಯಾವ್ಯಾವ ಹೆಸರು ಜಾಸ್ತಿ ಇದ್ರಾಗ ಅಡ್ಡಾಡಿ ಕಡೆ ಬಜಾರು, ಗಣಪತಿ ಗಲ್ಲಿ, ಪಂಗಳ ಗಲ್ಲಿ, ಬೆಂಡಿ ಬಜಾರು.
ಹ್ಮ್ ಹ್ಮ್ ಮತ್ತಲ್ಲಿ ಅದ್ಯಾವುದು ಅಲ್ಲೊಂದು ಕಡೆ ಬಜಾರ್ ಯಾವ್ದ ಐದಲ್ಲ.
ಅಲ್ಲೊಂದು ಜಾಸ್ತಿ ಹೊಕ್ಕಿವಲ್ಲ ಅಲ್ಲಿ,
ಅದು ಯಾವ ಏರಿಯಾಕ ಅದಕ್ಕೂ ಕಡೆ ಬಜಾರ್ ಅಂತಾರ.
ಅದಕ್ಕ ಬಾಯಾಗೈತ ಬರವಲ್ದ ಹೆಸರು. ಅದಕ್ಕೂ ಕಡೆ ಬಜಾರ್ನ ಅಂತಾರನ.
ಹ್ಮ್ ಹ್ಮ್
ಅನ್ವಿದಾಗ ಉಳದಟ್ಟಿಗೆ ತಗೊಂಬಂದಿವಲ್ಲ ಸೀರಿ,
ಹ್ಮ್ ಹೌದಲ್ಲ, ಅದಕ್ಕೆ ಅದು ಅಲ್ಲೂ ಕಡೆ ಬಜಾರ್ ಅಂತಾನ ಐತೆ.
ನೆನಪಾತನ?
ಶಾಪುರ್.
ಹಾ, ಶಾಪುರ್.
ಶಾಪುರ್ ಕಡೆ ಬಜಾರ್ ಅದ.
ಶಾಪುರ್ ಅದಿನ್ನೂ ಓಕೆ. ಶಾಪುರ್ ಶಾಪುರ್ ಅಂದ್ರ
ಶಾಪುರ್ ಕಡೆ ಬಜಾರ್. ಇದು ಕಡೆ ಬಜಾರ್ ಇದು ಬರೇ.
ಹ್ಮ್
ಒಂದು ಶಾಪುರ್ ಕಡೆ ಬಜಾರ್.
ಮತ್ತ ಇನ್ನೊಂದು ಯಾವ್ದು? ಕೈ ಕೊತ್ವಾಲ್, ಕೊತ್ವಾಲ್ ಗಲ್ಲಿ.
<laughs> ಕೊತ್ತವಾಳಲ್ಲಿ.
ಅದು ಯಾರ ಹೆಸರು ಇರ್ಬೋದು ಅದು, ಮೇ ಬಿ ಕೊತ್ವಾಲ್ ಅಂತ ಇರ್ಬೇಕದು, ಕೊತ್ವಾಲ್ ಅಂತ ಹೆಸರು ಇರ್ಬೋದು.
ಹ್ಮ್ ಇರ್ಬೋದು. ಯಾರು ಕೊತ್ವಾಲ ಇರ್ಬೋದು.
ಬೆಂಡಿ ಬಜಾರು, ಪಾಂಗಳ ಗಲ್ಲಿ.
ಇದ್ರ ಉಪ್ಪು ಐತೆ ನೋಡಿ, ಹಾಕೋ.
ಅಲ್ಲವ ಇವು ಇದ ಉಪ್ಪು ಜಾಸ್ತಿ ಆಗೈತಿ ನೋಡಲ್ಲ, ಹೆಂಗ್ ಕಡ್ರ ಕಡ್ರ ಮಾಡಕ್.
ಒಂದು ಚೆಲ್ ಬಿಡಿದನ ಇದ್ರಾಗ ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಇದು ಮದ್ದು ಉಪ್ಪಿದು.
ಇದು ರೂಪಾಕಿನ ಅದಕ್ಕ ಅದ್ರ ಟೇಸ್ಟ್ ಬರಾಕಂದೈತಿ ಮಜ್ಜಿಗೆ ಒಳಗ.
ಹ್ಮ್ ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲಿಂದ ಬಂದ ಬಂದ್ ಬರ್ನ ಅಳಕಂತ ನೋಡ್ರಿ.
ಏನ್ ತರ್ಲಿಪ್ಪ?
ಏನಪ್ಪ ಹೀರೋ ಅಳಕಂತಿಯಲ್ಲ?
ಏನ್ ತಗೊಂಬರ್ಲಿ?
Hero hero
ಏನ್ ತರ್ಲಿ ಹೇಳ ಮತ್ತೆ. ಸೆಟ್ಕೊಂಡಿ ಬರೇ ಸೆಟ್ಗಳು ಕೆಲಸ ಮಾಡ, ಸೆಟ್ಗಳ ಕೆಲಸ ಮಾಡ.
ಸ್ಕೂಲಿಂದ ಬರ್ನ ಒಟ್ಟು ಅಳುದು ಕರುದು.
ಏನ್ ತಗೊಂಬರ್ಲಿ? ವೆಜ್ ಬಾತ್ ತಗೊಂಬರ್ಲಿ?
ಇದ ನಿನ್ನೆ ಕೇಳೋಣ.
ವೆಜ್ ಪಾಪ ಬೇಡ ಬೇಡ ಅಂತ ಅವಾಗ.
ಅಲ್ಲ, ನಿನ್ನೆ ರಾತ್ರಿ ಜಾತ್ರೆಗಿದ್ದ ಎಲ್ಲಿ ಬರೋಣ.
ಈಗ ಈಗ ತರ್ತೀನಿ, ಇವತ್ತು ತೊಗೊಂಬರ್ತೀನಿ ಅಂತ ಹೇಳಿಲ್ಲ, ತೊಗೊಂಬರ್ತೀನಿ.
ಟೈಮ್ 10:30 ಆಗೈತಿ. ಅವಾಗ ವೆಜ್ ಪಪ್ ಕೇಳಕಂತ ನೋಡ್ರಿ ಆ ಟೈಮ್ನಾಗ. ಅವಾಗ ಕೊಡ್ಸಿಲ್ಲ. ಸೊ ಈಗ ತಗೊಂಬಂದ್ ಕೊಡ್ಬೇಕ. ಏನಂತ ಅವಾಗ?
ಬೇಡ ಬೇಡ ಬೇಡ. ಮತ್ತೆ ಏನ್ ಬೇಕು, ಏನ್ ಬೇಕು?
ಮತ್ತೇನ?
ವೆಜ್ ಬಾತ್ ಬೇಡ. ಮತ್ತೆ ಏನ್ ತೊಗೊಂಬರ್ಲಿ, ಏನ್ ತೊಗೊಂಬರ್ಲಿ ಹೇಳು.
ಅಲ್ಲ, ತಗೊಂಬರಕ್ ಹೋದ್ರ ಹೇಳಕತ್ತಿಲ್ಲ ನೀನ. ಏನ್ ಚಂದ ಕೇಳವನ್ನ.
ಮತ್ತೆ ಏನ್ ಅವ ಏನ್ ಏನ್ ಬೇಕು ಹೇಳ ಮತ್ತ.
ಎದಕ್ ಕೇಳಕತ್ತನವ? ಏನ್ ಕೇಳಿದ?
ಅವನು ಇವನ್ನ ಸ್ಕೂಲಿಗೆ ಇಟ್ಟು ಕಳ್ಸ, ನಾ ಸ್ಕೂಲ್ನ್ಯಾಗ ಬೇಯ್ತಾರ ಬೇಡ ಅಂದೆ.
ಯಾವ ಅವ ವೆಜ್ ಪಾಪ ಬೇಡರ ವಿನ್ನ.
ಹಾ, ಅಂತವ ಕೊಟ್ಟು ಕಳ್ಸ್ಕೊಡ್ರಿ ಅಂದ್ರ.
ಈಗ ತಗೊಂಬೋಗಿ ಈಗ ಹಂಗ ಅವಾಗ. ಅಯ್ಯ ಅಯ್ಯ, ಹಾಳು ಇನ್ನು ಹೆಚ್ಚಾತಲ್ಲ ಇದು. ಹಾ ವಿನ್ನ.
ಮಿಸಸ್ ತೋರ್ಸಿನಿ ಅವಾಗ.
ಬಡ್ದ ಬಿಡ್ತಾರ ನೋಡ್ ಮತ್ತ ಸ್ಕೂಲ್ನ ನಿಮ್ ಟೀಚರ್.
ಕದಾಕೋ ಬರ್ತೀನಿ ನಾನು.
ಏನನ್ ಬಿಟ್ಟ ತಿನ್ನಕಂತೀರಲ್ಲ?
ಮತ್ ನೀ ಬರ್ಲಿಲ್ಲಲ್ಲ.
ಹೊಸ ಸೆಲ್ಫಿ ಸ್ಟಿಕ್.
ಹಾ, ಇವತ್ತ ಮಾಡಾಕತ್ತಿ ನೋಡ್ ಹೊಸ ಸೆಲ್ಫಿ ಸ್ಟಿಕ್ನ್ಯಾಗ ವ್ಲಾಗ್.
ತಗೋ ನಿಂದು.
ಏನ್ ತಂದ್ರಿ? ವೆಜ್ನ Egg?
veg. Veg.
Veg pop.
Egg puff ತಿಂದು ಭಾಳ ದಿವಸ.
ಪ್ಲೇಟ್.
ಅದ್ರಾಗ ತಿನ್ನು, ಅದ್ರಾಗ ಬಾ ಸಾಸ್ ಹೊತ್ತು ಅಂದ್ರೆ ಹಾಕಿನಿ.
ನೋಡ್ರಿ, ಅರ್ವಿ ತೊಳ್ಯಾಕ ಬಂದಿದ್ದೆ ಈಗ.
ಅನಿತಾ ಅದ್ರಾಗ ರೊಕ್ಕ ಕೊಡ್ತಾಳ ನನಗೆ.
ಹ್ಮ್.
ಅದು ಕೊಡ್ತಿಲ್ಲ, ಕೊಡ್ತಿಲ್ಲ ಪಟ್ಟ ನೋಡು ನೀ
ಕೊಡೋದಿಲ್ಲ ಅವ್ರ. ಸಾಸ ಇದು ವೈಟ್ ಐತಲ್ಲ ಇದು.
ಪೇಟೆ ಐತದ.
ಚಲೋ ಇಲ್ಲ ಅದ.
ಚಲೋ ಐತೆ.
ಅತ್ತ ನೋಡೋದು ಒಬ್ಬ ಅರ್ಕನಕತ್ತಿದ್ದ.
ಕಲರ್ ಇಲ್ಲ ಅಷ್ಟ, ಟೇಸ್ಟ್ ಐತೆ ನೋಡಲ್ಲ. ಅರವಿಂದ್ ಕೊಟ್ಟ ಅನ್ವಿತ, ನೀನ ಕೊಡೋಣ.
ಅದ್ರಾಗ ಏನೂ ಇಲ್ಲ.
ಚಲೋ.
ನೋಡ್.
ಪಪ್ಪ ಮಾತ್ರ ಕೊಟ್ಟೆ ನನಗ.
ನಿಂಗಿಲ್ಲ.
ಜಪಟ್ಟಿ.
ಹೌದಾ?
ಉಳ್ಳಾಗ ಟೊಮಾಟಿ ಉಳ್ಳಾಗಡ್ಡಿ ತರಬೇಕು, ಬರ್ತೀನಿ.
ಎಸ್ ಫ್ರೆಂಡ್ಸ್, ಈಗ ಹೊರಗೆ ಹೋಗ್ಬೇಕು. ರೆಡಿಯಾಗಿ ನೋಡ್ರಿ, ಮಕ್ಕಳು ಟ್ಯೂಷನಿಂದ ಬಂದರು. ಹಸ್ಬೆಂಡ್ ಹೋಗಿ ಕರ್ಕೊಂಡು ಬಂದ ನೋಡ್ರಿ.
ನಾನು ಮತ್ತೆ ರೆಡಿ ರೆಡಿ.
ಅನ್ವಿತನು ಬರ್ತಾಳಂತೆಲ್ಲ ಮಾರ್ಕೆಟ್ಗೆ. ಸೊ
ಆಕಿ ಕರ್ಕೊಂಡು ಹೋದ್ರ ನಾನು ಬರ್ತೇನೆ. ಹೌದು, ನಿನ್ ಜಾತ್ರೆ.
ಈ ಕೈ ಅಂತೂ ಸಿಕ್ಕಾಪಟ್ಟೆ ನೋವು ಆಗತೈತಿ, ಕಾಲ್ನು ಹೆವಿ ನೋವಾಗ್ಯಾವ ಇವತ್ತು.
ಅಮ್ಮ ಅರ್ವಿ, ನೀನ್ ಜಾತ್ರೆ ಪಿಸ್ತೂಲ್ ತಗೊಂಡಿಲ್ವೋ?
ಸೊ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಹೋಗೋ ಮನಸ್ಸಿಲ್ಲ, ಹಸ್ಬೆಂಡ್ ಬಾಣಕಂತಾರ, ಹಾಗಾಗಿ ಹೊಂಟೇನಿ.
ಅಮ್ಮಿ, ನಾ ನಿನಗ್ 1000 ಪ್ರೈಸ್ ಕೊಡ್ಯಾಕದೆ.
ಏನ್ ಸರ್ಪ್ರೈಸ್?
ನಾನು ಇನ್ನ ಎರಡು ವಸ್ತು ತಗೋತೆ. ಒಂದ್ ನನ್ನ ವಸ್ತು, ಒಂದ್ ಎಲ್ಲಾರ್ದು ವಸ್ತು.
ಏನ್ ವಸ್ತು? ಏನ್ ರೊಕ್ಕ ಖರ್ಚು ಮಾಡೋದು ನಿಮ್ದು? ಮೊದ್ಲ ಖರ್ಚು ಮ್ಯಾಗ ಖರ್ಚು ಇರ್ತೈತೆ, ಅದ್ರಾಗ ನಿಮ್ದು ಒಂದು ಖಾಲಿ ಪುರಾಟೆ ಖರ್ಚು. ಯೂಸ್ಫುಲ್ ಐಟಮ್ಸ್ ತಗೋಬೇಕು ಯಾವತ್ತಿದ್ರು.
ನಂಗೆ ಅತ್ತ
ಯೂಸ್ ಮಾಡಿ ಬಿಸಾಕ್ ಬಿಡು ಅಂತ ತಗೋಬಾರ್ದು.
ನಂಗೆ ಅತ್ತ ಡೈಲಿ ವೇರ್ ಬೇಕು. ಡ್ರೆಸ್ ಎಲ್ಲ ಹರ್ದಾವ.
ಡೆಲಿವರಿ ಇವತ್ತು ಆಗಲ್ಲ, ಟೈಮ್ ಇಲ್ಲಿ ಇವತ್ತು. ಒಂದ್ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ಬರ್ಬೇಕು ಅಷ್ಟ.
ಐತಿ, ಇನ್ನು 1.5 ತಾಸು ಐತಿ.
ವಾಳ ಬಂದಿಂದ ನಾನು ಇವತ್ತು ಏನೇನೋ ವಿಡಿಯೋ ಎಡಿಟ್ ಮಾಡಿಲ್ಲ, ಕೈ ಕಾಲು ನೋವು ಸಲುವಾಗಿ. ವಾಳ ಬಂದಿಂದ ವಿಡಿಯೋ ಎಡಿಟ್ ಮಾಡ್ಬೇಕಲ್ಲೇ. ಅಲ್ಲೇ ಮಾರ್ಕೆಟ್ನಾಗ ಟೈಮ್ ಹೋತಂದ್ರೆ ಯಾವಾಗ ಎಡಿಟ್ ಮಾಡಿ ಯಾವಾಗ ಮುಕ್ಕೋಲಿ, ಬರೀ ದಿನ ಇದಾಕತಿ. ಸೊ ಬರೀ ಹೋಗಿ ಬರೋಣಂತ ಮಾರ್ಕೆಟ್ಗೆ, ಅಲ್ಲಾದ್ರೂ ನೋಡೋಣಂತ ಎಷ್ಟು ಬ್ಲಾಗ್ ಗೊತ್ತಿಲ್ಲ.
ನಾಳೆ ತಿರ್ಗಾಡಿ ಮಮ್ಮಿ.
ಹ್ಮ್.
ಇದನ್ನ ಈ ಸಲ ನೀ ಹಾಕೋತಿ.
ಹಾಕೋತೀನಿ ಕೊಡು.
ಇದನ್ನ.
ನೋಡ್ರಿ, ಅನ್ವಿತ ತಮ್ಮ ವಾಚ್ ಕೊಡಾಕ.
ಅನ್ವಿತಾ, ಮತ್ತ ನಿಮ್ಮ ಮಮ್ಮಿ ವಾಚ್ ಇದನ್ನ ಲೂಸ್ ಆಗತ್ತದ.
ಲೂಸ್ ಆಗತ್ ನಿನಗೆ.
ಬೇಡ, ಕೈಯಾಗ ಅದು ಹೋಗುತ್ತದ.
ಏನ್ ವಾಚ್ ಅದ?
ನೋಡಲ್ಲೇ.
ಹೋಗತ್.
ಇದು ಆದ್ರೆ ಇನ್ನು ಇದಕ್ಕೆ ಬೆಲ್ಟ್ ವಾಚ್ ಅಲ್ಲ, ಎಲ್ಲರಿಗೂ ಬರ್ತೈತಿ ಇದು.
ಮಮ್ಮಿ, ನೀನ್ ಎಷ್ಟನೇ ಬಟನಿಗೆ ಹಾಕೊಂಡಿ?
ಎನ್ಸಿಲ್ಲವ ನಾನು.
ನಾನ
ಹೆಂಗತ್ತ?
ಚಲೋತ.
ಏ, ಆ ಸತ ಹಾಕೊಂಡಿ.
ಏ, ಕರೆಕ್ಟ್ ಐತಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲರೂ ಹೊಂಟ್ವಿ ಬೈಕ್ ಮ್ಯಾಗ. ಸೊ ಹೊರಗೆ ಭಾಳ ಥಂಡಿ ಮಳೆ ಎಲ್ಲ ಇರೋದ್ರಿಂದ ಮಕ್ಕಳಿಗೆಲ್ಲ ಜಾಕೆಟ್ ಹಾಕಿ ನಾನು ಜಾಕೆಟ್ ಹಾಕ್ಕೊಂಡು ನಾ ಹೋದೆ. ಹಂಗೆ ಬರಾಕಂತಿದ್ರು ಆ್ಯಕ್ಚುಲಿ. ಸೊ ಮತ್ತೆ ಮ್ಯಾಗ ಹೋಗಿ ಇಬ್ಬರಿಗೂ ಜಾಕೆಟ್ ತೊಗೊಂಬಂದು ಹಾಕೊಂಡು ಕರ್ಕೊಂಡು ಹೊಂಟೇನಿ ನೋಡ್ರಿ. ಸೊ ಬೈಕ್ ಮ್ಯಾಗ ಥಂಡಿ ಇರೋದ್ರಿಂದ ಮಮ್ಮಿ ಜಾಕೆಟ್ ಹಾಕ್ಕೊಂಬಂದಿದ್ದನ್ನ ಚಲೋ ಆತು ನೋಡು ಅಂತಂದು ಹೇಳಾಕಂತಿದ್ಲು ಅನ್ವಿತಾ. ಗಾಳಿ ಒಂದು ಇರೋದ್ರಿಂದ ಅನ್ವಿತಾಗ ಕಣ್ಣು ಮುಚ್ಕೊಂಡು ಕುಂದ್ರ ಅಂತಂದು ಹೇಳೀನಿ. ಸ್ವಲ್ಪ ಇನ್ಫೆಕ್ಷನ್ ಆಗಿರೋದ್ರಿಂದ ಕಣ್ಣಿಗೆ.
ವಾಸ್ ಮಸ್ತ್ ವಾಸ್.
ಇಲ್ಲಿ ದೊಡ್ಡದ್ ಹಾಕ್ಯಾರಲ್ಲ ಈ ವರ್ಷ. ಈ ವರ್ಷ ದೊಡ್ಡದ್ ಹಾಕ್ಯಾರಲ್ಲ ಇಲ್ಲಿ.
ವರ್ಷ ಇಷ್ಟಲ್ಲ.
ಇಲ್ಲ, ಇಷ್ಟು ದೊಡ್ಡದೆಲ್ಲ ಹಾಕ್ತಾರ. ಎಲ್ಲಾ ಕಡೆ ಗಣಪತಿ ಕುಂದರ್ಸಾಕ ಎಲ್ಲಾ ಮಂಟಪ ರೆಡಿ ಮಾಡಕತ್ತಾರ.
ಮತ್ತ
ಮಾರ್ಕೆಟ್ ಫುಲ್ ಜಗ ಜಗ ಅನ್ನಕತ್ತಲ್ಲ ಮಿಂಚಿಂಗ್.
ಯಾಕಂದ್ರೆ ಗಣಪತಿ ರಾಯ ಬಂತಲ್ಲ.
ಇಲ್ಲೇನ್ ತಗೊನಾರ? ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಅಪ್ಪ ಮಗಳು ಎಲ್ಲಿ ಕರ್ಕೊಂಡು ಬಂದಾರ ಮಾರ್ಕೆಟ್ ಒಳಗೆ, ಯಾವ ಶಾಪಿಗೆ ಅಂತಂದ್ರೆ ಕಾಸ್ಮೆಟಿಕ್ಸ್ ಶಾಪಿಗೆ ಕರ್ಕೊಂಡು ಬಂದಾರ ನೋಡ್ರಿ. ಇಲ್ಲೇನು ತೊಗೊಂತಾರೆ ಇವರು ಅಂತಂದು ನೋಡಾಕಂತೀನಿ. ಇನ್ನು ಫುಲ್ಲು ಮಾತಾಡ್ಕೊಂಡು ಏನು ತೊಗೊಂತಾರ ನೋಡಬೇಕು. ಸೊ ನಾನಿಲ್ಲಿ ಇವಾಗ ನೇಲ್ ಪಾಲಿಶ್ ಇದ್ವು ಕಲರ್ಫುಲ್ಲು, ಸೊ ನೇಲ್ ಪಾಲಿಶ್ ನೋಡೋಣ ಅಂತಂದು ನೋಡಕ್ಕಂತೇನಿ. ಎಷ್ಟು ಇದು?
50.
ಯಾವ್ದು ಇದು?
ಓ ಮೈ ಗಾಡ್, ನೋಡ್ರಿ ಫ್ರೆಂಡ್ಸ್, ಅಪ್ಪ ಮಗಳು ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಾರ ಅಂತಂದು ಹೇರ್ ಡ್ರೈಯರ್ ತೊಗೊಳಕಂತಾರ. ಇದನ್ನಾಗ ತೊಗೊಳಕಂತಾರಪ್ಪ ಅಂತಂದು ನಾ ಥಿಂಕ್ ಮಾಡಕ್ಕಂತೆ. ನನಗೊಂದು ರೀತಿ ಸರ್ಪ್ರೈಸ್. ಸೊ ಇದು ನಮಗೇನು ಯೂಸ್ ಇಲ್ಲಲ್ಲ ಯಾಕೆ ಅಂತಂದು. ಸೊ ಅನ್ವಿತಾ ಏನ ಅವ ಬೇರೆ ಕೇಳ. ಸೊ ಹಸ್ಬೆಂಡ್ ಇದನ್ನ ತೊಗೊಂಡ್ರ ಅಂತಂದು ತೊಗೊಳಕಂತಾರ ನೋಡ್ರಿ.
ಇದು ಎಷ್ಟು? ಇದು ಎಷ್ಟು?
550, 750.
ಯಾವ್ದು 550?
ಇದು 550.
ಹಾಂ, ಇದು
750, 1200.
ಎರಡು ಸೇಮ್ ಕಂಪ್ನಿ ಅಲ್ಲ? ಇದು ಸ್ಮಾಲ್ ಐತನೇ ಇದು?
1200.
ಇದು ತೋರಿಸ್ರಿ.
ಇದನ್ನ ಕಮ್ಮಿ ಮಾಡಿದ್ರೆ ತೊಗೊಂತೇವೆ ನೋಡು.
ಇಲ್ಲ, ಹೋಲ್ಸೇಲ್ ನಮ್ಮ ರೇಟೇ ಹೋಲ್ಸೇಲ್ ಅದು. ಏನು ಮಾಡೋದು, ಫಿಕ್ಸ್ ಅದೇ. ಹೊರಗೆ ತೊಗೊಂಡ್ರೆ 1500, 1800 ಹೇಳ್ತಾರೆ.
ನೀ ಕಮ್ಮಿ
ನೋಡಿಲ್ಲ.
ಕಡೆ ಬಂತ. ತಗೊಂಡಂತ. ಎಸ್, ಈಗ ನೋಡ್ರಿ, ಹಸ್ಬೆಂಡ್ ಅಲ್ಲಿ ಈಗ ಹೇರ್ ಡ್ರೈಯರ್ ಶಾಪಿಂಗ್ ಅದು ಮಾಡಾಕಂತಾರ. ಸೊ ನಾನಿಲ್ಲಿ ನೆಕ್ಸ್ಟು ಲಿಪ್ ಬಾಮ್ ಆದರೂ ನೋಡಿದ್ರೆ ಅಥವಾ ಲಿಪ್ ಬಾಮ್ ಖಾಲಿ ಆಗೈತ ಅಂತಂದು ಲಿಪ್ ಬಾಮ್ ನೋಡಕ್ಕಂತೀನಿ, ಯಾವ್ದು ತೊಗೊಳೋದು, ಯಾವ್ದು ಬೆಸ್ಟ್ ಐತಿ ಅಂತಂದು. ಎಲ್ಲಿ ಹಾಕ್ಬೇಕಪ್ಪ?
ಇಲ್ಲಿ.
ಅಲ್ಲಿ ಹಾಕ್ಬೇಕಲ್ಲ ಕಾರ್ಡ್.
ನಾ ಹಾಕ್ತೇನೆ, ನಾ ಹಾಕ್ತೇನೆ.
ನೀ ಹಾಕ್ತಿ? ತಡಿ, ನೀನು ಹಿಡ್ಕೊಂಡು ಬ್ಯಾಗ್. ಅನ್ವಿತ, ನೀನು ಹಿಡ್ಕೋ ಬ್ಯಾಗ್.
ನಾನ್ ಬಪ್ಪ ತಗೋ ಕಾಡಲ್ಲಿ.
ಇದು ಈಚೆ ಕಡೆ ಹಿಡಿ, ಯಾಕೆ ಹಿಡಿತ?
ಓ, ರೊಕ್ಕ ತಗೊಳಕು ಇಬ್ರು ಗುದ್ದಾಡಕತ್ತಾರ ಇವ್ರು.
ಅತ್ತಿಗೆ.
ಬಂದ್ ನೋಡ್. ಏನ್ ಸಿಕ್ತಪ್ಪ? ಹಾ ರೀ ಅಣ್ಣ, ಏನ್ ಸಿಕ್ತು? ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಬಾಜೆ ಮಾರ್ಕೆಟ್ ಒಳಗೆ ಬಂದೇವಿ. ಕೊತ್ವಾಲ್ ಗಲ್ಲಿ ಒಳಗೆ ಸ್ವಲ್ಪ ದುಡ್ಡೆಲ್ಲ ಡ್ರಾ ಮಾಡ್ಕೊಳೋದಿತ್ತು. ಡ್ರಾ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಗ್ರೋಸರೀಸ್ ತೊಗೊಳೋದಿತ್ತು. ಪುಳಿಯೋಗರೆ ಪ್ಯಾಕೆಟ್ ಒಂದು ಕೊಟ್ಬಿಡ್ರಿ ಅಣ್ಣ.
ನೋಡಿಲ್ ಪಾಸ್ತಾ.
ಒಂದ್ ಡಜನ್. ಎಷ್ಟು ರೀ ಟೊಮೆಟೊ? 20 ರೂಪಾಯಿ ಕೆಜಿ ರೀ.
ಆರ್ಸು.
ಡಿಜೆ ಒಳಗೈತಿ, ಡಿಜೆ ಡಿಜೆ.
ನೆಕ್ಸ್ಟ್ ಫ್ರೆಂಡ್ಸ್, ಈಗ ನೋಡ್ರಿ, ಇಲ್ಲಿ ಟೊಮೊಟೊನ ತೊಗೊಂಡ್ರಾಯ್ತು. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಖಾಲಿ ಆಗ್ಯಾವು. ಸೊ ಇಲ್ಲಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ತೊಗೊಳಕಂತೇನೆ. ಎಸ್ ಫ್ರೆಂಡ್ಸ್, ಈಗ ಮಾರ್ಕೆಟ್ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಸೊ ಈಗ ಫಸ್ಟ್ ರೈಸ್ ಇಡಬೇಕು. ರೈಸ್ ಖಾಲಿ ಆಗೈತಿ, ಊಟ ಮಾಡ್ಬೇಕಲ್ಲ.
ತೋರಿಸ್ಬೇಕು.
ಏನು ತೋರಿಸ್ತೇಪ್ಪ? ಹೇಳ್ರಿ.
ಇದನ್ನ ತೋರಿಸ್ಬೇಕು ಮಾಮ.
ಹ್ಞೂ, ತೋರ್ಸು.
ಮಾಡ್ಕೋಬಾರ್ದು ಅವು. ಅವು ಯಾವಾಗ ಒಣಗ್ತಾವ ಆಗ ಚಲೋ ಅವು. ಕೂದಲು.
ಟ್ರೈ ಮಾಡಕತ್ತಾನ ಪಪ್ಪ.
ಚಲೋ ಐತಿಯಾ? ಬಟನ್ ಹಾಕ್ರಿ.
ಇಲ್ಲ.
ಕರೆಕ್ಟ್ ಸ್ವಿಚ್ಚಿಗೆ ಹಾಕ್ಯಾನ ಇಲ್ಲಿ ನೋಡ್ರಿ. ಮೀಡಿಯಮ್ ಐತೆ, ಯಾವ್ದೈತಿ?
ಭಾಳ ಗರಂ ಆಗತ್ತ.
ಹೀಟ್ ಇಟ್ರೆ ಕೋಲ್ಡ್?
ನೋಡ್ತಾ ನಾನ ನಾ ಹಿಡ್ಕೊ.
ಹೌದು, ಭಾಳ ಗರ್ಮಿ.
ಕೋಲ್ಡ್ ಅಯ್ಯೋ ಇಲ್ಲಿ ಬಿಡಿತೈತಿ.
ಇದು ಕೂದ್ಲ ಇವು ಇರ್ತಾವಿಲ್ಲ, ನೀರ್ ಗಚ್ಚಿರ್ತೈತಿಲ್ಲ, ಕಾವಿಗೆ ಹೋಗತೈತೆ ಅಂತ ಕಾವು ಬಡಿತೈತಿ ಅಷ್ಟ.
ಹ್ಮ್. ಹ್ಮ್ ಹ್ಮ್.
ಇದು ಕೋಲ್ಡ್ ಕೋಲ್ಡ್ ಐತಲ್ಲ ಅದ್ರೊಳಗ.
ಕೋಲ್ಡ್ ಇದೆ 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 ಸೆಕೆಂಡ್ ನೋಡು.
ಕೋಲ್ಡ್ ಸೆಟ್ಟಿಂಗ್ ಮಾಡಿ ನೋಡೋಣ. ಎಲ್ಲ ಒಂದ್ ಸ್ವಲ್ಪ ಗರಂ ಕಮ್ಮಿ ಆಗತ್ತ ಅಷ್ಟ,
ಸ್ವಲ್ಪ ಇದು ಕಮ್ಮಿ. ಹ್ಮ್.
ಕೋಲ್ಡ್ ಏನಿಲ್ಲ.
ಪೂರಾ ಕೋಲ್ಡ್ ಏನಿಲ್ಲ.
ಸರಿ
ತೆಗದಿಡ್ರಿ.
ಸರಿ, ಅದ್ರ ಹಾಕಿಡ್ಕೊಳಪ್ಪ.
ಇವತ್ತು ಹೇಳಿಲ್ಲ ಕೇಳಿಲ್ಲ, ಡೈರೆಕ್ಟ್ ಅಲ್ಲಿ ಹೋಗಿ ತಗೊಂಬಂದಾರ.
ಹ್ಮ್. ಹ್ಮ್.
ಹೇಳ್ರ ಯಾರು? ಹಾ, ನನ್ನ ಮನ್ಯಾಗ ಹೇಳೇ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ರೈಸ್ ಇಟ್ಟಿದ್ದಾಯ್ತು. ಮಾರ್ಕೆಟ್ಗೆ ಹೋಗಿ ಇದಿಷ್ಟ ನೋಡ್ರಿ ತೊಗೊಂಬಂದಿದ್ದು. ಅವಲಕ್ಕಿ ಖಾಲಿ ಆಗಿದ್ದು, ಎಷ್ಟೊಂದು ದಿನ ಆಗಿತ್ತು ಅವಲಕ್ಕಿ ಖಾಲಿಯಾಗಿ, ತೊಗೊಂಡ ಬಂದಿರಲಿಲ್ಲ. ಮಾರ್ಕೆಟ್ಗೆ ಹೋದ್ರು ನೆನಪನ ಹಾಕಿದ್ದಿಲ್ಲ. ಸೊ ಅವಲಕ್ಕಿ ತೊಗೊಂಬಂದೈತೆ. ಆ್ಯಂಡ್ ನಾಳೆ ಪಲ್ಯ ಮಾಡೋಕೆ ಕ್ಯಾಬೇಜ್ ತೊಗೊಂಬಂದೈತಿ. ಟೊಮೊಟೊನ ಖಾಲಿಯಾಗಿದ್ದು, ಟೊಮೊಟೊನು, ಹಸಿಮೆಣ್ಸಿನ್ಕಾಯಿ. ಅರವಿಂದ್ ಪಾಸ್ತಾ ಪಾಸ್ತಾ ಅಂತ ನಮ್ಮ ಮನ್ಯಾಗಿದ್ದು ಆಲ್ರೆಡಿ. ಈಗ ಎರಡು ಥರದ್ದು ಪಾಸ್ತಾ. ಈ ಟೈಪ್ ಪಾಸ್ತಾ ಮಾಡೇಲ್ ಮಮ್ಮಿ ನೀನು ಒನ್ ಟೈಮನು ತಗೋ ತಗೋ ಅಂತ ಅಂದ. ಸೊ ತೊಗೊಂಡ್ವಿ. ಆ್ಯಂಡ್ ನೈಲ್ ಪಾಲಿಶ್ ತೊಗೊಂಡೆ. ಲೈಟ್ ಕಲರ್ ನೈಲ್ ಪಾಲಿಶ್ ಬೇಕಾಗಿತ್ತು, ಸೊ ತೊಗೊಂಡೆ. ಇದೊಂದು lip balm. So lip balm ಖಾಲಿ ಆಗಿತ್ತು, ಇದೊಂದು ಲಿಪ್ ಬಾಮ್ ತೊಗೊಂಡೆ. ಇದಕ್ಕೆ ಎಷ್ಟು ಅಂದ್ರೆ 125 ರುಪೀಸು ಲಿಪ್ ಬಾಮ್ಗೆ. ಇದು ಬಂದು 50 ರುಪೀಸು. ಸೊ ಇಷ್ಟೇ ನೋಡ್ರಿ ತೊಗೊಂಬಂದಿದ್ದು. ಇದು ವಾಚ್ ಇರಲ್ಲ ನನಗೆ, ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಅನ್ವಿತಾ ಒಂದು ವಾಚ್ ಫಸ್ಟ್ ಟೈಮ್ ಹಾಕ್ಕೊಂಡಿನಿ. ಬೆಲ್ಟ್ ವಾಚ್ ಹಾಕೊಂಡು ಎಷ್ಟೊಂದು ವರ್ಷ ಆಗಿತ್ತು. ಯಾವಾಗಿನ ಸೆವೆಂತ್ ಸಿಕ್ಸ್ತ್ ಇರೋವಾಗೇನ ಹಾಕ್ಕೊಂಡಿದ್ದು ಬೆಲ್ಟ್ ವಾಚ್. ಅವಾಗ ಹಾಕ್ಕೊಂಡಾಗ ಹೊಳ್ಳಿ ಹಾಕ್ಕೊಂಡೇ ಇರಲಿಲ್ಲ. ಸೊ ಇದು ಈಗ ಹಾಕ್ಕೊಂಡಿದ್ದು ನೋಡ್ರಿ. ಅನ್ವಿತಾ ಹಾಕು ಮಮ್ಮಿ ಹಾಕು ಮಮ್ಮಿ, ನನಗ ನಿನಗ ಕೂಡ ತಗೊಂಡೈತಿ ಇದು ವಾಚ್ ಅಂತೇಳಿ ಹಾಕಿಲ್ಲ. ಚೆನ್ನಾಗೈತಿ, ಚೆನ್ನಾಗಿತ್ತು ಅನ್ವಿತಾ ನೋಡ್ರಿ. ಕಲರ್ನು ಚೆನ್ನಾಗಿ ತಗೊಂಬಂದಿಯಾ, ಚಲೋ ಐತಿ. ಎಷ್ಟು ಇದಕ್ಕನ ಇದು ವಾಚ್ಗೆ ಎಷ್ಟು ಕೊಟ್ಟೈತಿ?
150.
150 ರೂಪಾಯಿ ಅಂತ ನೋಡ್ರಿ. ಚೆನ್ನಾಗೈತ, ಚೆನ್ನಾಗಿ ಇಟ್ಕೋ ತಗೋ ವಾಚ್ ಬಿಚ್ಕೋ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ.
ನೆಟ್ ಹಂಗೆ ಇಡುತ್ತೆ.
ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.